ಭೂಮಿಯಲ್ಲಿ ರಾಶಿ ರಾಶಿ ನಾಗರ ಕಲ್ಲುಗಳು ಪತ್ತೆ. ಚಿಂತಾಮಣಿ ತಾಲೂಕಿನಲ್ಲಿ ಪುರಾತನ ಕಾಲದ ರಾಶಿ ರಾಶಿ ನಾಗರ ಕಲ್ಲುಗಳು ಪತ್ತೆಯಾಗಿವೆ. ಚಿಂತಾಮಣಿ ತಾಲೂಕಿನ ಗುಡಿ ಆಲಂಬಗಿರಿ ಪವಿತ್ರ ಯಾತ್ರಾ ಸ್ಥಳ. ಇಲ್ಲಿನ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯ ಮತ್ತು ಶ್ರೀ ಆಂಜನೇಯ ಸ್ವಾಮಿ ದೇವಾಲಯ ಪುರಾತನ ದೇವಾಲಯಗಳು ಇದ್ದು, ದೇವಾಲಯದ ಆಲಂಬಗಿರಿ ಕೆರೆ ಅಚ್ಚುಕಟ್ಟು ಪ್ರದೇಶದ ರಸ್ತೆ ಹೊಂದಿಕೊಂಡಿರುವ ಜಾಗದಲ್ಲಿ ರಾಶಿ ರಾಶಿ ನಾಗರ ಕಲ್ಲುಗಳು ಪತ್ತೆಯಾಗಿದ್ದು, ಅಪಾರ ಪ್ರಮಾಣದ ನಾಗರ ಕಲ್ಲುಗಳು ಒಂದೇ ಕಡೆ ಇದ್ದುದನ್ನು ನೋಡಿದ ಗ್ರಾಮಸ್ಥರು ದಿಗ್ಭ್ರಮೆ ವ್ಯಕ್ತಪಡಿಸಿದ್ದು, ನಾಗರ ಕಲ್ಲುಗಳನ್ನು ನೋಡಲು ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಮುಗಿಬಿದ್ದಿದ್ದಾರೆ. ಆಲಂಬಗಿರಿ ಗ್ರಾಮದ ಹೆಗ್ಗಡೆ ಮುನಿಯಪ್ಪ ಕುಟುಂಬದವರು ಆಲಂಬಗಿರಿ ಮುನಗನಹಳ್ಳಿ ರಸ್ತೆಯ ಕೆರೆ ಅಚ್ಚುಕಟ್ಟು ಪ್ರದೇಶದಲ್ಲಿ ಪುರಾತನ ಕಾಲದಲ್ಲಿ ಪ್ರತಿಷ್ಠಾಪಿಸಿದ್ದ ನಾಗರ ಕಲ್ಲುಗಳಿಗೆ ನಾಗರ ಪಂಚಮಿ, ಗಣೇಶ ಚತುರ್ಥಿ ಸಂದರ್ಭದಲ್ಲಿ ಪ್ರತಿ ವರ್ಷ ಪೂಜೆ ಸಲ್ಲಿಸುತ್ತಾ ಬಂದಿದ್ದರು. ಹೆಗ್ಗಡೆ ಮುನಿಯಪ್ಪನವರು ನಿಧನರಾದ ನಂತರ ಅಲ್ಲಿನ ನಾಗರ ಕಲ್ಲುಗಳಿಗೆ ದಿನಗಳು ಕಳೆದಂತೆ ಪೂಜೆ ಸಲ್ಲಿಸುವುದನ್ನು ನಿಲ್ಲಿಸಿದ್ದರು ಎನ್ನಲಾಗಿದೆ. ಇತ್ತೀಚೆಗೆ ಕುಟುಂಬದ ಸದಸ್ಯರು ಸಮಸ್ಯೆಯೊಂದರ ಬಗ್ಗೆ ಶಾಸ್ತ್ರ ಕೇಳುವವರ ಮೊರೆ ಹೋದಾಗ, ಆಲಂಬಗಿರಿ ಕೆರೆ ಅಚ್ಚುಕಟ್ಟು ಪ್ರದೇಶದಲ್ಲಿ ಪುರಾತನ ಕಾಲದಿಂದ ನಿಮ್ಮ ಕುಟುಂಬದವರು ನಾಗರ ಕಲ್ಲುಗಳಿಗೆ ಪೂಜೆ ಮಾಡುತ್ತಿದ್ದು, ಇದೀಗ ಆ ಕಲ್ಲುಗಳಿಗೆ ಪೂಜೆ ನಿಲ್ಲಿಸಿದ್ದು, ಕೂಡಲೇ ನಾಗರ ಕಲ್ಲುಗಳಿಗೆ ಪೂಜೆ ಸಲ್ಲಿಸುವಂತೆ ಸೂಚಿಸಿದ್ದಾರೆ ಎನ್ನಲಾಗುತ್ತಿದೆ. ಇನ್ನು ದಿವಂಗತ ಹೆಗ್ಗಡೆ ಮುನಿಯಪ್ಪ ಕುಟುಂಬದ ಸದಸ್ಯರಾದ ಮೋಹನ್ ಬಾಬು, ಗಿರಿ, ಅಶೋಕ್ ಮತ್ತಿತರರು ಅಲ್ಲಿನ ನಾಗರ ಕಲ್ಲುಗಳಿಗೆ ಪೂಜೆ ಸಲ್ಲಿಸಲು ಬಂದಾಗ ನಾಗರ ಕಲ್ಲುಗಳ ರಸ್ತೆಯ ಪಕ್ಕದಲ್ಲಿರುವುದರಿಂದ ಮುಚ್ಚಿ ಹೋಗಿರುವ ನಾಗರ ಕಲ್ಲುಗಳನ್ನು ಮೇಲಕ್ಕೆ ಎತ್ತುವ ಕೆಲಸ ಮುಂದಾಗಿದ್ದಾರೆ. ಈ ಸಂದರ್ಭದಲ್ಲಿ ನಾಗರ ಕಲ್ಲುಗಳ ಸುತ್ತಲೂ ಗುಂಡಿ ತೆಗೆದಾಗ ಹಲವು ನಾಗರ ಕಲ್ಲುಗಳು ಸಿಕ್ಕಿವೆ. ಕೂಡಲೇ ಮತ್ತಷ್ಟು ಗುಂಡಿ ತೆಗೆದಾಗ ಮತ್ತಷ್ಟು ನಾಗರ ಕಲ್ಲುಗಳು ಸಿಕ್ಕಿದ್ದಲ್ಲದೆ, ರಾತ್ರಿಯಾದ ಪರಿಣಾಮ ವಾಪಸ್ ಬಂದವರು ಮಂಗಳವಾರ ಬೆಳಗ್ಗೆ ಮತ್ತೆ ಗುಂಡಿಯನ್ನು ಅಗೆದಷ್ಟು ವಿವಿಧ ಆಕೃತಿಯ 100ಕ್ಕೂ ಹೆಚ್ಚು ನಾಗರ ಕಲ್ಲುಗಳು ದೊರೆತಿವೆ.
అవునా? ఆయమ్మని కొట్టే కాలేతిర్గా చూడండి. ఏమైంది, మీరు తొగండ్రా, మీరు అంతా ఎత్తేసి కూర్చోండి, మీకు ఏం తొందర కాకుండా మేము చూసుకుంటాము. ఎలా?
రాత్రి 9 గంటల ప్రయాణం.
ఏంటి ఇందిరా ఏంటి కొరేసారు?
అదే నేను అట్లా అనుకుంటున్నా.
ఏసు రాయి ఒకటిలే.
ఏ పూలు కడతా?
ఏసు రాయికి ఏ హల్దకా? ఒకతారే కొట్టి రాకపోతే ఏమనొచ్చు, అట్లే కొట్టి రాకపోతే ఏమనొచ్చు. అన్నీ ఓ రకం ఉండే కదా.
అన్ని అన్ని రకాలు.
108 ఉంటాయని స్వామి, 108 ఉంటాయని. అక్క, వాళ్ళు రైతులేక ఇది ఇంచేసినారు.
టీవీలో చూపించరమ్మా, ఏమంటే నల్ల రాళ్ళ.
ఆడ ఆస్పత్రి అట్లా.
కాదు, అది ఎక్కడ చెప్పురమ్మా, అక్కడ లైన్ లైన్.
స్వామి చెప్తాడా, ఈ చుట్టుముట్టు ఊర్లో ఏడలేదు ఇట్లా, ఈడే ఉండేది, అంతా ఇచ్చి పెడతాం అంట.
ನಿಧಾನಕ್ಕಾಗಿ. ಅಲ್ಲ, ಎಲ್ಲ ಒಂದೊಂದ್ ಕಡೆ ಒಂದೊಂದ್ ಕಡೆ ಎಲ್ಲ ಮಾಡಾರ.
ಆయుಷ್.